ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ರೋಂತ್ ಅನ್ನೋ ಒಂದು ಹೊಸ ಮಲಯಾಳಂ ಸಿನಿಮಾ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀವಿ.
ಹಾ, ಅದ್ರ ಬಗ್ಗೆ ಕೆಲವು ವಿಮರ್ಶೆಗಳು, ವರದಿಗಳು ಬಂದಿವೆ.
ಹೌದು, ನಮ್ಮ ಹತ್ರ ಒಂದಿಷ್ಟು ಮೆಟೀರಿಯಲ್ ಇದೆ. ಸೊ ಈ ಸಿನಿಮಾ ಆಕ್ಚುಲಿ ಒಂದು ಕಾಪ್ ಥ್ರಿಲ್ಲರ್ ಅಂತೆ.
ಹೌದು, ರಾತ್ರಿ ಗಸ್ತು ಅಂದ್ರೆ ನೈಟ್ ಪೆಟ್ರೋಲ್ ಇದೆಯಲ್ಲ, ಅದರ ಸುತ್ತ ನಡೆಯೋ ಕಥೆ.
ಬರೀ ಥ್ರಿಲ್ಲರ್ ಅಷ್ಟೇ ಅಲ್ವಂತೆ, ಪೊಲೀಸರೆದುರಿಸುವ ನೈತಿಕ ಇದು ಸಂದಿಗ್ಧತೆಗಳ ಬಗ್ಗೆನೂ ಇದೆ ಅಂತ ಮೂಲಗಳು ಹೇಳುತ್ತವೆ.
ಹ್ಮ್, ಇಂಟ್ರೆಸ್ಟಿಂಗ್ ಆಗಿದೆ.
ಹಾಗಾಗಿ ಈ ಲೇಖನಗಳು ಏನು ಹೇಳುತ್ತೆ, ವಿಮರ್ಶಕರು ಏನಂದಿದ್ದಾರೆ, ಒಟ್ಟಿನಲ್ಲಿ ಚಿತ್ರದ ಸಾರ ಏನು ಅನ್ನೋದನ್ನು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಸರಿ, ಮೊದಲು ಬೇಸಿಕ್ಸ್ ನೋಡೋದಾದ್ರೆ ಟೈಟಲ್ ರೋಂತ್, ಅಂದ್ರೆ ರಾತ್ರಿ ಗಸ್ತು.
ಹಾ. ಹೌದು.
ಇದರ ನಿರ್ದೇಶಕರು ಮತ್ತೆ ಬರಹಗಾರರು ಶಾಹಿ ಕಬೀರ್.
ಆ ಹೆಸರು ಕೇಳಿದ ಹಾಗಿದ್ಯಲ್ಲ?
ಹೌದು, ನಾಯಟ್ಟು, ಜೋಸೆಫ್ ಅಂತ ಒಳ್ಳೆ ಸಿನಿಮಾಗಳನ್ನು ಕೊಟ್ಟವರು.
ಓ, ಹೌದು ಹೌದು.
ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಇವರು ಮುಂಚೆ ಪೊಲೀಸ್ ಆಫೀಸರ್ ಆಗಿದ್ರಂತೆ.
ಓ, ಹಾಗಾದ್ರೆ ಆ ಅನುಭವ ಖಂಡಿತ ಚಿತ್ರಕ್ಕೆ ಸಹಾಯ ಆಗಿರ್ಬೇಕು.
ಅದೇ ಅನ್ಸುತ್ತೆ. ಮುಖ್ಯ ಪಾತ್ರಗಳಲ್ಲಿ ದಿಲೀಶ್ ಪೋಥನ್ ಇದ್ದಾರೆ, ಅವರು ಸೀನಿಯರ್ ಎಸ್ಐ ಯೋಹಾನನ್ ಪಾತ್ರದಲ್ಲಿ.
ಹಾ.
ಮತ್ತೆ ರೋಷನ್ ಮ್ಯಾಥ್ಯೂ, ಅವರು ಹೊಸದಾಗಿ ಸೇರಿದ ಕಾನ್ಸ್ಟೇಬಲ್ ದೀನನಾಥ್.
ಸರಿ, ಇಬ್ರೂ ಒಳ್ಳೆ ನಟರು.
ಹೌದು. ಶಾಹಿ ಕಬೀರ್ ಅವರ ಪೊಲೀಸ್ ಹಿನ್ನೆಲೆ ಇದೆಯಲ್ಲ?
ಹಾ, ಅದು ಚಿತ್ರಕ್ಕೆ ಒಂದು ಅಧಿಕೃತತೆ, ಒಂದು ವಾಸ್ತವಿಕತೆ ತಂದುಕೊಟ್ಟಿದೆ ಅಂತ ವಿಮರ್ಶಕರು ಗುರುತಿಸಿದ್ದಾರೆ.
ಓಕೆ.
ಅದು ಸುಮ್ನೆ ಕಥೆ ಚೆನ್ನಾಗ್ ಕಾಣ್ಲಿ ಅಂತಲ್ಲ, ನಿಜವಾಗ್ಲೂ ಪೊಲೀಸ್ ಕೆಲ್ಸದ ಒತ್ತಡ, ಅಲ್ಲಿನ ನೈತಿಕ ಗೊಂದಲಗಳು, ಅದನ್ನೆಲ್ಲ ಒಂಥರ ಒಳಗಿನಿಂದ ತೋರ್ಸೋಕೆ ಹೆಲ್ಪ್ ಮಾಡಿದೆ ಅಂತ ಹೇಳ್ಬೋದು.
ಅಂದ್ರೆ ಪೂರ್ತಿ ಕಥೆ ಒಂದೇ ರಾತ್ರಿ ನಡೀತಾ?
ಹೌದು, ಅದೇ ವಿಶೇಷ. ಒಂದೇ ರಾತ್ರಿ. ಅನುಭವಿ ಯೋಹಾನನ್ ಸ್ವಲ್ಪ ಒಂಥರ ರಫ್ ಅಂಡ್ ಟಫ್ ಇರ್ಬೋದು.
ಹ್ಮ್.
ಅವನು ಹೊಸ್ಬ, ತುಂಬಾ ಆದರ್ಶವಾದಿ ದೀನನಾಥ್ಗೆ ನೈಟ್ ಡ್ಯೂಟಿ ಬಗ್ಗೆ ಹೇಳ್ಕೊಡ್ತಾ ಹೋಗ್ತಾನೆ.
ಸರಿ.
ಹಾಗೆ ಹೋಗ್ತಾ ಹೋಗ್ತಾ ಒಂದು ಸಾಧಾರಣ ರಾತ್ರಿ ಅಂದ್ಕೊಂಡಿದ್ದು ಹೇಗೆ ಅನಿರೀಕ್ಷಿತವಾಗಿ ನೈತಿಕವಾಗಿ ಕಷ್ಟದ ಪರಿಸ್ಥಿತಿಗೆ ಹೋಗುತ್ತೆ ಅನ್ನೋದೇ ಕಥೆಯಂತೆ.
ವಾಹ್, ಸೌಂಡ್ಸ್ ಇಂಟ್ರೆಸ್ಟಿಂಗ್. ಇನ್ನು ಇದಕ್ಕೆ ರೆಸ್ಪಾನ್ಸ್ ಹೇಗಿದೆ ಅಂದ್ರೆ, ಅಬ್ಬಬ್ಬಾ.
ಹೌದಾ?
ಹೌದು, ದೊಡ್ಡ ದೊಡ್ಡ ಪೇಪರ್ಸ್, ಮ್ಯಾಗಝಿನ್ಸ್ ಎಲ್ಲ, ಅಂದ್ರೆ Filmfare, the Week, Gulf News, Indian Express ಎಲ್ಲರೂ ನಾಲ್ಕರಿಂದ ನಾಲ್ಕೂವರೆ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಾರೆ.
ಓ, that's great.
ಇದು ಸುಲಭದ ಮಾತಲ್ಲ. ಚಿತ್ರದ ಟೆನ್ಷನ್, ಅದು ನಿಧಾನವಾಗಿ ಬಿಲ್ಡ್ ಆಗೋ ರೀತಿ, ಆ ನೈತಿಕ ವಿಷಯಗಳನ್ನ ಹ್ಯಾಂಡಲ್ ಮಾಡಿರೋ ಸೂಕ್ಷ್ಮತೆ, ಎಲ್ಲಕ್ಕಿಂತ ಹೆಚ್ಚಾಗಿ ದಿಲೀಶ್ ಪೋತನ್, ರೋಷನ್ ಮ್ಯಾಥ್ಯೂ ಆಕ್ಟಿಂಗ್.
ಹಾ ಹಾ. ಹೌದು, ಅವ್ರ ಬಗ್ಗೆ ತುಂಬಾ ಮಾತು ಕೇಳಿ ಬರ್ತಿದೆ.
ಎಲ್ಲರೂ ಅದನ್ನೇ ಹೈಲೈಟ್ ಮಾಡ್ತಿದ್ದಾರೆ. ಕೆಲವರಂತೂ ಇದನ್ನ ಮನಸ್ಸಿಂದ ಬೇಗ ಹೋಗಲ್ಲ, ಬಹಳ ಕಾಡುತ್ತೆ ಅಂಟಾರಂತೆ.
<laughs> ಖಂಡಿತ, ಆ ನಟನೆಯ ಬಗ್ಗೆ ಹೇಳಲೇಬೇಕು. ವಿಮರ್ಶೆಗಳಲ್ಲಿ ಇಬ್ಬರ ನಟನೆಯನ್ನು ಅವರ ಕೆರಿಯರ್ನ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಗುರುತಿಸಿದ್ದಾರೆ.
ಓ.
ಅವರ ನಡುವಿನ ಕೆಮಿಸ್ಟ್ರಿ, ಆ ಸಣ್ಣ ಸಣ್ಣ ರಿಯಾಕ್ಷನ್ಸ್, ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ, ಅದೇ ಚಿತ್ರದ ಜೀವಾಳ ಅಂತನಿಸುತ್ತೆ.
ಹೌದು.
ಜೊತೆಗೆ ಮನೀಶ್ ಮಾಧವನ್ ಅವರ ಸಿನಿಮ್ಯಾಟೋಗ್ರಫಿ ಬಗ್ಗೆನೂ ಒಳ್ಳೆ ಮಾತು ಕೇಳಿ ಬರ್ತಿದೆ.
ಹಾ, ರಾತ್ರಿ ದೃಶ್ಯಗಳು ಹೇಗಿವೆ?
ಆ ರಾತ್ರಿಯ ಒಂಟಿತನ, ಗಸ್ತು ತಿರುಗೋ ಆಯಾಸ, ಆ ಪಾಳು ಬಿದ್ದ ಜಾಗಗಳು, ಅಲ್ಲೆಲ್ಲ ಒಂಥರ ಭಾರವಾದ ಉದ್ವಿಗ್ನ ವಾತಾವರಣ ಇರುತ್ತಲ್ಲ, ಅದನ್ನ ಕ್ಯಾಮೆರಾದಲ್ಲಿ ಅದ್ಭುತವಾಗಿ ಹಿಡಿದಿದ್ದಾರೆ ಅಂತ ಹೇಳ್ತಾರೆ.
ಹೌದು. ಅಂದ್ರೆ ಬರೀ ಆಕ್ಷನ್ ಥ್ರಿಲ್ಗಿಂತ ಪಾತ್ರಗಳ ಒಳತೋಟಿಗೆ ಹೆಚ್ಚು ಗಮನ ಕೊಟ್ಟಿದ್ದಾರೆ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಇದು ಪಾತ್ರಗಳ ಆಳವಾದ ಅಧ್ಯಯನ. ಅವರು ತಗೊಳ್ಳೋ ನಿರ್ಧಾರಗಳು, ಅದರ ಪರಿಣಾಮಗಳು, ಅದರ ಹಿಂದಿನ ನೈತಿಕ ಹೊಯ್ದಾಟ, ಅದರ ಮೇಲೆ ಹೆಚ್ಚು ಫೋಕಸ್ ಇದೆ.
ಹ್ಮ್ ಇಷ್ಟೆಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಇದ್ರೂ ಸಣ್ಣ ಪುಟ್ಟ ಟೀಕೆನೂ ಇಸ್ದೇನೇ ಇಲ್ಲ ಬಿಡಿ.
ಹೌದು, ಏನಂತೆ?
ಈಗ ಎಷ್ಟೇ ರಿಯಲಿಸ್ಟಿಕ್ ಆಗಿದ್ರೂ ಈ ಕಾಪ್ ಥ್ರಿಲ್ಲರ್ ಜಾನರ್ನಲ್ಲಿ ನಾವು ನೋಡಿರ್ತೀವಲ್ಲ ಕೆಲವು ಸಾಮಾನ್ಯ ಅಂಶಗಳು.
ಹಾ, ಕ್ಲಿಶೆಗಳು ಅಂಟಾರಲ್ಲ?
ಹ್ಮ್ ಆ ಥರದ ಕೆಲವು ಪರಿಚಿತ ಅಂಶಗಳು ಇಲ್ಲೂ ಇವೆ ಅಂತ ಕೆಲವರು ಹೇಳಿದ್ದಾರೆ.
ಓಕೆ.
ಇನ್ನೊಂದು ಮುಖ್ಯವಾಗಿ ಎಲ್ಲರೂ ಮೆನ್ಷನ್ ಮಾಡಿರೋದು ಅಂದ್ರೆ ಚಿತ್ರದ ನಿಧಾನಗತಿ, ಪೇಸ್ ಸ್ವಲ್ಪ ಸ್ಲೋ ಅಂತೆ.
ಹೌದು, ಉದ್ದೇಶಪೂರ್ವಕವಾಗಿ ನಿಧಾನ ಇಟ್ಟಿದ್ದಾರೆ.
ಅದು ಕೆಲವರಿಗೆ, ಅಂದ್ರೆ ಸ್ಪೀಡಾಗಿ ಹೋಗೋ ಥ್ರಿಲ್ಲರ್ ಇಷ್ಟಪಡೋರಿಗೆ ಸ್ವಲ್ಪ ತಾಳ್ಮೆ ಪರೀಕ್ಷೆ ಮಾಡ್ಬೋದು ಅಂತಾನೂ ಹೇಳಿದ್ದಾರೆ. ಈ ವಾಸ್ತವಿಕತೆಗಾಗಿ ನಿಧಾನಗತಿ ಸರಿ, ಆದರೆ ಥ್ರಿಲ್ಲರ್ಗೆ ಅದು ವರ್ಕ್ ಆಗುತ್ತಾ?
ಅದು ಒಂದು ಒಳ್ಳೆ ಪ್ರಶ್ನೆ. ಆದ್ರೆ ಈ ನಿಧಾನಗತಿಯೇ ಚಿತ್ರದ ಶಕ್ತಿ ಅಂತಾನೂ ಕೆಲವರು ವಾದಿಸ್ಬೋದು. ಯಾಕಂದ್ರೆ ಪಾತ್ರಗಳ ಮನಸ್ಥಿತಿ, ಅವರೊಳಗಿನ ಒತ್ತಡ, ಆ ರಾತ್ರಿ ನಿಧಾನವಾಗಿ ಕಳೆಯೋ ರೀತಿ ಇದೆಯಲ್ಲ, ಅದೆಲ್ಲವನ್ನೂ ಪ್ರೇಕ್ಷಕರು ಅನುಭವಿಸ್ಬೇಕು ಅಂದ್ರೆ ಆ ಪೇಸ್ ಬೇಕು ಅಂತ ಡೈರೆಕ್ಟರ್ ಅಂದ್ಕೊಂಡಿರ್ಬೋದು.
ಹಾ Okay, point.
ಇದು ಬರೀ ಘಟನೆಗಳನ್ನ ತೋರ್ಸೋದಲ್ಲ, ಆ ಘಟನೆಗಳು ಪಾತ್ರಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಟ್ಕೊಡೋ ಪ್ರಯತ್ನ ಇರ್ಬೋದು.
ಸರಿ ಸರಿ. ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಹಾ, ಒಂದು ವರದಿ ಪ್ರಕಾರ ಮೊದಲ ಮೂರು ದಿನಗಳಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ಗಳಿಸಿದೆ ಅಂತೆ.
ಓ, ಹಾಗಾದ್ರೆ ಒಳ್ಳೆ ಓಪನಿಂಗ್ ಸಿಕ್ಕಿದೆ.
ಹೌದು, ಸ್ಟಾರ್ಟ್ ಚೆನ್ನಾಗಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೋಡಿದ್ರೆ ರೋಂತ್ ಒಂದು ಗಂಭೀರವಾದ, ತೀವ್ರವಾದ ಚಿತ್ರ.
ಹ್ಮ್.
ಪಾತ್ರಗಳ ಸೂಕ್ಷ್ಮತೆಗಳಿಗೆ, ಪೊಲೀಸ್ ವೃತ್ತಿಯೊಳಗಿನ ಸತ್ಯಗಳಿಗೆ, ಆ ನೈತಿಕ ಸಂಕಟಗಳಿಗೆ ಹೆಚ್ಚು ಒತ್ತು ಕೊಟ್ಟಿದೆ.
ಖಂಡಿತ.
ಆ ನಿಧಾನಗತಿ ಎಲ್ಲರಿಗೂ ಇಷ್ಟ ಆಗದೇ ಇರ್ಬೋದು, ಅದರ ಆಕ್ಟಿಂಗ್.
ಹೌದು, ದಿಲೀಶ್ ಪೋತನ್, ರೋಷನ್ ಮ್ಯಾಥ್ಯೂ ಅವರ ನಟನೆ.
ಮತ್ತೆ ಆ ವಾತಾವರಣ ನಿರ್ಮಾಣ ಇದೆಯಲ್ಲ, ಅದರಿಂದ ಪ್ರೇಕ್ಷಕರ ಮನಸ್ಸಲ್ಲಿ ಇದು ಖಂಡಿತ ಉಳಿಯೋ ಸಾಧ್ಯತೆ ಇದೆ.
ಹೌದು, ಖಂಡಿತವಾಗಿಯೂ. ವಿಶೇಷವಾಗಿ ಯಾರಿಗೆ ಪಾತ್ರ ಕೇಂದ್ರಿತ, ವಾಸ್ತವಕ್ಕೆ ಹತ್ತಿರ ಇರೋ ಕಥೆಗಳು ಇಷ್ಟ ಆಗುತ್ತೋ, ನಿಧಾನವಾಗಿ ಬಿಚ್ಕೊಳ್ಳೋ ಡ್ರಾಮಾಗಳನ್ನ ಯಾರಿಷ್ಟಪಡ್ತಾರೋ ಅವರಿಗೆ ರೋಂತ್ ಒಂದು ಮುಖ್ಯವಾದ ಸಿನಿಮಾ ಆಗಬಹುದು.
ಹಾ. ಹೌದು.
ಬಹುಶಃ ಈ ಚಿತ್ರ ನೋಡಿದ ಮೇಲೆ ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಉಳಿಬಹುದು.
ಏನು?
ನಮ್ಮ ಕೆಲ್ಸ, ನಮ್ಮ ವೃತ್ತಿಪರ ಜವಾಬ್ದಾರಿ ಇದೆಯಲ್ಲ, ಅದಕ್ಕೂ ನಮ್ಮ ವೈಯಕ್ತಿಕ ನೈತಿಕತೆಗೂ ನಡುವೆ ಒಂದು ಗೆರೆ ಇರುತ್ತಲ್ಲ, ಅದು ಎಲ್ಲಿ, ಯಾವಾಗ, ಹೇಗೆ ಅಳಿಸಿ ಹೋಗಬಹುದು?
ಹೌದು.
ಆ ಗೊಂದಲದ ಸ್ಥಿತಿಯಲ್ಲಿ ನಾವು ತಗೊಳ್ಳೋ ನಿರ್ಧಾರಗಳು ಎಂಥ ಪರಿಣಾಮ ಬೀರಬಹುದು?
ಹ್ಮ್ ನಿಜ.
ಬಹುಶಃ ಈ ಪ್ರಶ್ನೆಯನ್ನ ಪ್ರೇಕ್ಷಕರ ಮುಂದಿಡುವುದೇ ಚಿತ್ರದ ಮುಖ್ಯ ಉದ್ದೇಶ ಇರಬಹುದು ಅನ್ಸುತ್ತೆ.
ಸರಿ, ಹಾಗಾದ್ರೆ ಈ ಆಳವಾದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.
ಖಂಡಿತ.